ಹೊಸಾಡು ಶಾಲಾ ಮಕ್ಕಳ ಶೈಕ್ಷಣಿಕ ವರ್ಷದ ಆರಂಭ, ಮಕ್ಕಳಿಗೆ ಸಿಹಿ ತಿಂಡಿ ನೀಡಿ ತರಗತಿಗೆ ಬರಮಾಡಿಕೊಂಡ ಶಿಕ್ಷಕರು. 2024-25ನೇ ಸಾಲಿನ ಶಾಲಾ ಶೈಕ್ಷಣಿಕ ವರ್ಷದ ಆರಂಭವನ್ನು ಒಂದು ಉತ್ಸವವನ್ನಾಗಿ ನಡೆಸುವ ಸಲುವಾಗಿ ಕುಂದಾಪುರ ತಾಲೂಕಿನ ಬೈಂದೂರು ಕ್ಷೇತ್ರ ಶಿಕ್ಷಣಾಧಿಕಾರಿ ವಲಯದ ಶತಮಾನೋತ್ಸವ ಸಂಭ್ರಮದಲ್ಲಿರುವ ಹೊಸಾಡು ಶಾಲೆಯಲ್ಲಿ ಪ್ರಾರಂಭದ ದಿನದಂದು ಮಕ್ಕಳಿಗೆ ಸಿಹಿ ತಿಂಡಿ, ಬೆಲೂನ್ ಇತ್ಯಾದಿ ಆಟಿಕೆ ವಸ್ತುಗಳನ್ನು ನೀಡಿ ಸಂಭ್ರಮದಿಂದ ಶಾಲೆಗೆ ಶಿಕ್ಷಕರು ಹಾಗೂ ಶಾಲಾಭಿವೃದ್ಧಿ ಸಮಿತಿಯವರು ವಿದ್ಯಾರ್ಥಿಗಳನ್ನು ಬರಮಾಡಿಕೊಂಡರು. ಶಾಲಾ ಪ್ರಾರಂಭದ ಮೊದಲ ದಿನವೇ 30 ಪುಟಾಣಿ ಮಕ್ಕಳು ಹೊಸ ಮಕ್ಕಳ ದಾಖಲಾತಿಗಳನ್ನು ನೋಡಿ ಶಿಕ್ಷಕರು ಹಾಗೂ ಶಾಲಾಭಿವೃದ್ಧಿ ಸಮಿತಿಯವರು ಹಾಗೂ ಶಾಲೆಯ ಶತಮಾನೋತ್ಸವ ಸಮಿತಿಯವರು ಸಂಭ್ರಮ ಹಾಗೂ ಸಡಗರದಿಂದ ಮಕ್ಕಳನ್ನು ತರಗತಿಗೆ ಬರಮಾಡಿಕೊಂಡು ಶಾಲೆಗೆ ಪುಟ್ಟ ಪುಟ್ಟ ಹೆಜ್ಜೆ ಹಾಕಿ ಪುಟಾಣಿ ಮಕ್ಕಳು ತರಗತಿಯಲ್ಲಿ ಕುಳಿತು ಸಂಭ್ರಮಿಸಿದ್ರು. ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೊಸಾಡು 120 ವರ್ಷಕ್ಕೂ ಹೆಚ್ಚಿನ ಹಳೆಯದಾದ ಶಾಲೆಯಾಗಿದ್ದು, ಈ ಶಾಲೆಯು ಈ ವರ್ಷ ಶತಮಾನೋತ್ಸವ ಸಂಭ್ರಮಾಚರಣೆಯಲ್ಲಿದೆ. ಈ ಶಾಲೆಯು ಆಂಗ್ಲ ಮಾಧ್ಯಮ ಶಾಲೆಗಿಂತ ಕಡಿಮೆ ಏನೂ ಇಲ್ಲ ಎಂಬಂತೆ ಶಾಲೆಯ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳು ಉತ್ತಮ ಗುಣಮಟ್ಟವನ್ನು ಹೊಂದಿದೆ ಎಂದು ಸ್ಥಳೀಯ ಪೋಷಕರು ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ರೇಖಾ ಗಣೇಶ್, ಉಪಾಧ್ಯಕ್ಷರಾದ ನಾಗರಾಜ್ ಆಚಾರ್ಯ, ಹೊಸಾಡು ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷ ಚಂದ್ರ ಪೂಜಾರಿ ಆರಾಟೆ, ಶಾಲೆಯ ಹಳೆ ವಿದ್ಯಾರ್ಥಿಗಳು, ಮಕ್ಕಳ ಪೋಷಕರು, ಶಿಕ್ಷಕ ವೃಂದದವರು ಹಾಗೂ ಸಿಬ್ಬಂದಿಗಳು, ಎಸ್ಡಿಎಂಸಿ ಸದಸ್ಯರು ಹಾಜರಿದ್ದರು. ಹೊಸಾಡು ಶಾಲೆಯ ಸಂಪೂರ್ಣ ಮಾಹಿತಿಯ ನೋಟಕ್ಕಾಗಿ COSTAL NEWS Kundapura channel ಅನ್ನು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ನನ್ನ ಹೆಸರು ರೇಖಾ ಗಣೇಶ್. ನಾನು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ SDMCಯ ಅಧ್ಯಕ್ಷೆ. ಸತತ 3 ವರ್ಷದಿಂದಾಗಿ ಮತ್ತು ಮರು ಆಯ್ಕೆ ಕೂಡ ಪೋಷಕರ ಮೇರೆಗೆ ನಾನಾಗಿದ್ದೇನೆ. ಇದು ಶತಮಾನ ಕಂಡಂತಹ ಶಾಲೆ. ಈ ವರ್ಷ ಅತ್ಯಂತ ಮಕ್ಕಳ ದಾಖಲಾತಿ ನಡೆದಿದೆ. ಹಾಗೆಯೇ ಉತ್ತಮ ಶಿಕ್ಷಣ ಕೊಡುವಲ್ಲಿ ನಮ್ಮ ಶಿಕ್ಷಕರು ಅತ್ಯಂತ ಪ್ರಯತ್ನ ಪಡ್ತಾ ಇದ್ದಾರೆ. ಇಲ್ಲಿ ಆಸುಪಾಸಿನ ಎಲ್ಲ ಪೋಷಕರ ನನ್ನದೊಂದು ಮನವಿ, ನಿಮ್ಮ ಮಕ್ಕಳನ್ನು ದೂರದ ಶಾಲೆಗೆ ಸೇರಿಸುವುದಕ್ಕಿಂತ ಇಲ್ಲಿ ಹತ್ತಿರದ ಸರಕಾರಿ ಶಾಲೆ ಇದೆ, ಉತ್ತಮ ಶಿಕ್ಷಣ ಸಿಗ್ತಾ ಇದೆ, ಸರಕಾರದಲ್ಲಿ ಸಿಗುವಂತಹ ಎಲ್ಲ ಸೌಲಭ್ಯಗಳು ಇಲ್ಲಿ ಸಿಗ್ತಾ ಇದೆ. ಹಾಗಾಗಿ ಹೆಚ್ಚಿನ ಇನ್ನೂ ಅಧಿಕ ವಿದ್ಯಾರ್ಥಿಗಳು ನಮ್ಮ ಶಾಲೆಗೆ ದಾಖಲಾಗಿ ಶತಮಾನ ಕಂಡಂತಹ ಶಾಲೆ, ಶತಮಾನದ ಶತಮಾನಕ್ಕೂ ಅಧಿಕ ಮಕ್ಕಳು ಇಲ್ಲಿ ಸೇರ್ಪಡೆಯಾಗಲಿ ಅನ್ನುವುದು ನನ್ನ ಒಂದು ಆಶಯ.
ಇದು 2025-26ನೇ ಸಾಲಿನ ಶಾಲಾ ಪ್ರಾರಂಭೋತ್ಸವದ ಸುದಿನದಲ್ಲಿ ನಾವಿದ್ದೇವೆ. ಬಹಳಷ್ಟು ಹರ್ಷದಾಯಕ ವಿಷಯ ಏನಂತ ಹೇಳಿದರೆ, ಕಳೆದ ವರ್ಷಕ್ಕೆ ಹೋಲಿಸಿದರೆ ಈ ಬಾರಿ ನಮ್ಮಲ್ಲಿ 33 ವಿದ್ಯಾರ್ಥಿಗಳ ಹೆಚ್ಚುವರಿ ದಾಖಲಾತಿಯಾಗಿದೆ. ಇದಕ್ಕೆ ಕಾರಣರಾದ ನಮ್ಮ ಶಾಲಾ SDMC ಹಾಗೂ ಶತಮಾನೋತ್ಸವ ಸಮಿತಿಗೆ ನಾವು ತುಂಬ ಆಭಾರಿಯಾಗಿದ್ದೇವೆ. ವಿದ್ಯಾರ್ಥಿಗಳಿಗೆ ಒಳ್ಳೆ ಮೂಲಭೂತ ಸೌಲಭ್ಯಗಳನ್ನು ಕೊಟ್ಟು ಶಾಲೆಗೆ ಮಕ್ಕಳನ್ನು ಆಕರ್ಷಿಸುವಲ್ಲಿ ನಮ್ಮ ಬೆನ್ನೆಲುಬಾಗಿ ನಿಂತ ಶತಮಾನೋತ್ಸವ ಸಮಿತಿಯ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರಿಗೂ ಹಾಗೂ ನಮ್ಮ SDMC ಅವರು ಬಹಳಷ್ಟು ಶ್ರಮದಿಂದ ಶಾಲೆಯನ್ನು ನಡೆಸುವಲ್ಲಿ ಮುಂದಾಗ್ತಾ ಇದ್ದಾರೆ. ಶಾಲೆ ಬಹಳಷ್ಟು ಪ್ರಗತಿ ಪಥದಲ್ಲಿ ಸಾಗ್ತಾ ಇದೆ ಅಂತ ತಿಳಿಸಲಿಕ್ಕೆ ನಾನು ಬಹಳಷ್ಟು ಹರ್ಷಿಸ್ತೇನೆ.
ಈ ಶಾಲೆ 125-30 ವರ್ಷಕ್ಕೆ ಹಿಂದೆ ಈ ಸ್ಥಾಪನೆಯಾದಂಥ ಈ ಶಾಲೆ. ಆದರೆ ದಾಖಲಾತಿ ಸಿಕ್ಕಿದ್ದು 100 ವರ್ಷದ್ದು ಇಲ್ಲಿ ಶಾಲೆಯಲ್ಲಿ. ಆದ್ದರಿಂದ ಶತಮಾನೋತ್ಸವವನ್ನು ಈ ವರ್ಷದ ಡಿಸೆಂಬರಲ್ಲಿ ಆಚರಣೆ ಮಾಡುವುದಂತ ನಮ್ಮ ಕಮಿಟಿಯವರು ನಿಶ್ಚಯಿಸಿರುತ್ತಾರೆ. ಅದೇ ರೀತಿ ಹಿಂದಿನ ವರ್ಷದಲ್ಲಿ LKG ಮತ್ತು UKಜಿಯ ಸ್ಟಾರ್ಟ್ ಮಾಡುವುದಂತ ನಿರ್ಣಯಿಸಿ ಅದನ್ನು ನಾವು ಮಾಧ್ಯಮದ ಮೂಲಕ ತಿಳಿಸಿದಾಗ ಹೆಚ್ಚಿನವರು ಹೊರ ಗ್ರಾಮದವರು ಸಹ ಬಂದು ಇಲ್ಲಿ ಸೇರಿ ಶಾಲೆಯ ಏಳಿಗೆಗೆ ಸಹಕರಿಸಿದ್ದಾರೆ. ಹಾಗೆಯೇ ನಾವು ಇಲ್ಲಿ 4 ಜನ ಎಕ್ಸ್ಟ್ರಾ ಶಿಕ್ಷಕರನ್ನು ಹಾಕಿ, ಗೌರವ ಶಿಕ್ಷಕರನ್ನು ಹಾಕಿ ಉತ್ತಮ ಶಿಕ್ಷಣವನ್ನು ಕೊಟ್ಟಿದ್ದಾರೆ ಅನ್ನೋದಕ್ಕೆ ಸಂದೇಹವೇ ಇಲ್ಲ. ಅದಕ್ಕೆ ಸಾಕ್ಷಿ ಈ ಸಲ 33 ಮಕ್ಕಳು ಹೆಚ್ಚಿಗೆ ಆಗಿರುವುದೇ ಅದಕ್ಕೆ ಸಾಕ್ಷಿಯಾಗಿರ್ತದೆ. ಅದಕ್ಕಿಂತ ಹೆಚ್ಚಿನ ಸಾಕ್ಷಿ ಬೇಕಿಲ್ಲ. ಹಾಗೆ ಇನ್ನೂ ಕೆಲವರು ಬಂದು ಇಲ್ಲಿ ದಾಖಲಾತಿ ಆಗುವ ಹೇಳಿದ್ದಾರೆ. ಹಾಗೆ ಈ ವರ್ಷವೂ ಸಹ ಅದೇ ಥರದ ಉನ್ನತ ಶಿಕ್ಷಣವನ್ನು ಕೊಡ್ತಾರೆ ಇಲ್ಲಿಯ ಅಧ್ಯಕ್ಷ, ಹೆಡ್ ಮಾಸ್ಟರ್ ಮತ್ತು ಎಲ್ಲ ವೃಂದದವರು. ಯಾವುದೇ ಇಂಗ್ಲೀಷ್ ಮೀಡಿಯಮಿಗೆ ಕಮ್ಮಿ ಇಲ್ಲದ ರೀತಿಯಲ್ಲಿ ಈ ಸರ್ಕಾರಿ ಶಾಲೆ ನಡೆಯುತ್ತದೆ ಅನ್ನುವುದಕ್ಕೆ ನಮ್ಮ ಶತಮಾನ ಸಮಿತಿಯವರು ಅದಕ್ಕೆ ಬದ್ಧರಾಗಿರ್ತೇವೆ. ಕಾರಣ ಇಷ್ಟೇ, LKG UKG 1ನೇ ಕ್ಲಾಸ್ ಈ ಸಲ ಸಂಪೂರ್ಣ ಇಂಗ್ಲೀಷ್ ಮೀಡಿಯಮಿಂದೇ ಚಾಲುವಾಗಿದೆ. ಅದೇ 3, 4 ಕ್ಲಾಸಿಗೆ ಇಂಗ್ಲೀಷ್ ಮಾತಾಡಲಿಕ್ಕೆ, ಅಂದರೆ ಭಾಷೆ ಬರಲಿಕ್ಕೋಸ್ಕರ ಸ್ಪೀಚ್ ಕರೆಕ್ಟ್ ಮಾಡಲಿಕ್ಕಾಗಿ ಅವರಿಗೂ ಸಹ 3 3 ಬುಕ್ಗಳನ್ನು ನಮ್ಮ ಶತಮಾನ ಸಂಸ್ಥೆಯವರು ಕೊಟ್ಟಿದ್ದಾರೆ. ಹಾಗೆ ಈ ಸಲವೂ ಅದನ್ನೇ ಆ ವ್ಯವಸ್ಥೆಯನ್ನೇ ಮುಂದುವರಿಸಿದ್ದೇವೆ. ಹಾಗೆ ಪ್ರಥಮ ವರ್ಷ ಬರುವ ಮಕ್ಕಳಿಗೆ ಡ್ರೆಸ್ಸನ್ನು ಮತ್ತು ಶೂ ಟ್ರ್ಯಾಕನ್ನು ಫ್ರೀಯಾಗಿ ಕೊಡುವುದನ್ನು ನಮ್ಮ ಸಮಿತಿಯವರು ಒಪ್ಪಿಕೊಂಡು ಮಾಡಿದ್ದಾರೆ. ಅದನ್ನು ಕೆಲವರು ವಹಿಸ್ಕೊಂಡಿದ್ದಾರೆ. ಮತ್ತು ಈ ಬುಕ್ಕುಗಳನ್ನು, ಇಂಗ್ಲೀಷ್ ಮೀಡಿಯಮಿನ ಟೆಕ್ಸ್ಟ್ ಬುಕ್ಗಳನ್ನು ಸಹ ಫ್ರೀ, ಮತ್ತು ಅದಕ್ಕೆ ಬೇಕಾದ ನೋಟ್ಸ್ ಬುಕ್ಕುಗಳನ್ನು ಸಹ ಫ್ರೀಯಾಗಿ ನಮ್ಮ ಶತಮಾನೋತ್ಸವ ಸಮಿತಿಯವರು ಕೊಡಲಿಕ್ಕೆ ಬದ್ಧರಿದ್ದಾರೆ. ಅದು ನಿನ್ನೆಯ ಮೀಟಿಂಗಿನಲ್ಲಿ ಎಲ್ಲವೂ ತೀರ್ಮಾನ ಆಗಿದೆ. ಇದರ ಅಧ್ಯಕ್ಷತೆಯನ್ನು ಶತಮಾನೋತ್ಸವದ ಅಧ್ಯಕ್ಷರಾಗಿ ಡಾಕ್ಟರ್ ಉಮೇಶ್ ಪುತ್ರನ್ ಇದ್ದಾರೆ. ಅವರು ಈ ಬಟ್ಟೆಯ ಎಲ್ಲ ಜವಾಬ್ದಾರಿಯನ್ನು ಅವರು ವಹಿಸ್ಕೊಂಡಿದ್ದಾರೆ. ಹಾಗೆ ಪುಸ್ತಕದ ಜವಾಬ್ದಾರಿಯನ್ನು ಅಂಬಾ ಅಂಬಾ ಕ್ರಿಕೆಟರ್ಸ್ ಅವರು ವಹಿಸ್ಕೊಂಡಿದ್ದಾರೆ. ಹಾಗೆ ಕೆಲವರು ಡೆಸ್ಕಿಗೆ ಒಬ್ಬೊಬ್ಬರ ಎಲ್ಲರ ಹೆಸರು ಹೇಳೋಕೆ ಯಾರಾದರೂ ಒಬ್ಬ ತಪ್ಪಿ ಹೋದಾಗ ತೊಂದರೆ ಆಗ್ತದೆ. ಹತ್ತತ್ತು ಸಾವಿರ, ಐದೈದು ಸಾವಿರವನ್ನು ಕೊಡಲು ಒಪ್ಪಿದ್ದಾರೆ. ಹಾಗೆ ಮುಂದಿನ ಯಾವುದೇ ಕಾರ್ಯಕ್ರಮ ಇರಲಿ, ಶಾಲೆಯಲ್ಲಿ ಅತ್ಯುತ್ತಮವಾಗಿ ನಡೆಸ್ಕೊಂಡು ಹೋಗಲಿಕ್ಕೆ ನಮ್ಮ ಪ್ರತಿಮಾ ಟೀಚರ್ ಆ್ಯಂಡ್ ಟೀಮ್ ಇದೆ.
ನಾನು ರಾಘವೇಂದ್ರ ಆಚಾರ್ಯ ಅಂತ SDMC ಉಪಾಧ್ಯಕ್ಷ ನಾನು. ಈ ಶಾಲೆ ಶತಮಾನೋತ್ಸವ ಕಾಣಲಿಕ್ಕೆ ಇನ್ನು ಭಾಳ ಹತ್ತಿರದಲ್ಲಿ ಬರ್ತಾಯಿದೆ. ತುಂಬ ದಾನಿಗಳು ಹತ್ತತ್ರ ಬಂದು ಭಾಳ ಸಹಾಯಧನ ಮಾಡಿದ್ದಾರೆ. ಇನ್ನೂ ಹೆಚ್ಚಿನ ಸಹಾಯಧನ ಮಾಡಬೇಕು, ಈ ಶಾಲೆಯನ್ನು ಬೆಳೆಸಬೇಕು, ವಿದ್ಯಾರ್ಥಿಗಳ ಜೀವನ ಇನ್ನೂ ಉತ್ತಮವಾಗಿ ನಡಿಬೇಕಂತ ನಾನು ಹೇಳ್ತಾ ಇದ್ದೀನಿ. ಯಾಕೆಂದರೆ LKG UKG ಮಕ್ಕಳು ಎಲ್ಲ ಮುಂದೆ ಕಳೆದ ವರ್ಷ ನಮ್ಮ ಶಾಲೆಯಲ್ಲಿ LKG UKGಯನ್ನು ಪ್ರಥಮ ಬಾರಿಗೆ ಶುರು ಮಾಡಿದ್ದೇವೆ. ಇನ್ನೂ ಹೆಚ್ಚಿನ ಮಕ್ಕಳು ಈ ಶಾಲೆಗೆ ಬಂದು ವಿದ್ಯಾಭ್ಯಾಸವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ನಡೆಸಿಕೊಂಡು ಹೋಗಬೇಕಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಇಷ್ಟೇ ನಾನು ಹೇಳೋದು.
ಎಲ್ಲರಿಗೂ ನಮಸ್ಕಾರ. ನನ್ನ ಮಗಳನ್ನು LKGಗೆ ಫಸ್ಟ್ ಸೇರಿಸಿದ್ವಿ. ತುಂಬ ಚೆನ್ನಾಗೇ ಹೇಳ್ಕೊಟ್ಟಿದ್ದಾರೆ. ಸ್ಕೂಲಲ್ಲಿ ಒಳ್ಳೆ ಎಜುಕೇಷನ್ ಇದೆ. ನಾನು ತುಂಬ ಜನರಿಗೆಲ್ರಿಗೂ ಹೇಳಿದ್ದೀನಿ, ಒಳ್ಳೆ ಚೆನ್ನಾಗಿದೆ, ಸೇರಿಸಿ. ಇಲ್ಲೇ ಕನ್ನಡ ಶಾಲೆ, ಆದರೆ ಇಂಗ್ಲೀಷ್ ಮೀಡಿಯಮ್ ಫಸ್ಟ್ ವರ್ಷ ಶುರುವಾಗಿರೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒಳ್ಳೆ ಟೀಚರ್ಸ್ ಇದ್ದಾರೆ, ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಹಾಗೆ ನನ್ನ ಮಗನ್ನ 1ನೇ ಕ್ಲಾಸಿಗೆ ಸೇರಿಸಿದ್ದೆ. ತುಂಬ ಡಲ್ಲಿದ್ದ ಅವನು, ತುಂಬ ಅಂದರೆ ತುಂಬ ಇದ್ದ. ಇವಾಗ ಒಂದು ವರ್ಷ ಮುಗಿಯೋದ್ರೊಳಗೆ ಅವನು ಇಡೀ ಶಾಲೆಗೆ ಫಸ್ಟ್ ಕ್ಲಾಸ್ ಬಂದಿದ್ದಾನೆ ಮತ್ತು ಮೆಡಲ್ ತಗೊಂಡಿದ್ದಾನೆ. ಇಂಥ ಶಾಲೆಗೆ ನೀವೆಲ್ಲರೂ ತಂದು ಮಕ್ಕಳನ್ನ ಸೇರಿಸಿ. ಕನ್ನಡ ಶಾಲೆ ತುಂಬ ಇಂಪ್ರೂವ್ಮೆಂಟ್ ಆಗುತ್ತೆ. ಹೊಸಾಡು ಶಾಲೆ ತುಂಬ ಚೆನ್ನಾಗಿದೆ. ಎಲ್ಲ ಪೇರೆಂಟ್ಸು ಎಲ್ಲ ಮಕ್ಕಳನ್ನ ಇಲ್ಲಿಗೆ ತಂದು ಸೇರಿಸಿ. ಇಂಗ್ಲೀಷ್ ಮೀಡಿಯಮ್ ಅಂದರೆ ಅಲ್ಲಿ ಮಕ್ಕಳಿಗೆ ವಿದ್ಯೆ ಮಾತ್ರ ಸಿಗುತ್ತೆ, ಬೇರೆ ಕಲೆಗಳ ಬಗ್ಗೆ ಗೊತ್ತಿರೋದಿಲ್ಲ. ಆದರೆ ಕನ್ನಡ ಶಾಲೆಯಲ್ಲಿ ಎಲ್ಲ ವಿಷಯನೂ ಎಲ್ಲದ್ರ ಬಗ್ಗೆನೂ ಹೇಳ್ಕೊಡ್ತಾರೆ. ಎಲ್ರಿಗೂ ಧನ್ಯವಾದ.
ನಮಸ್ತೆ. ಈ ಶಾಲೆ ಹೇಳುವುದಂದರೆ ನಾನು ಮೊದಲು ಈ ಶಾಲೆ ಮಟ್ಟಿ ನನಗೆ ಅಂದರೆ ಹೊಸಾಡು ಶಾಲೆ ಹೇಗೋ ಏನೋ ಗೌರ್ಮೆಂಟ್ ಸ್ಕೂಲ್ ಆ ಥರ ಅಂತ ಇದ್ದಿತ್ತು ನನ್ನ ಭಾವನೆಯಲ್ಲಿ. ಇವಾಗ ನಾನು ಯಾವ ಥರ ನಾನು ಎಣ್ಸ್ಕೊಂಡು ಅದಕ್ಕಿಂತ ಜಾಸ್ತಿಯೇ ರೀಚ್ ಆಗಿದ್ದಾರೆ. ಇಲ್ಲಿ ಎಜುಕೇಷನ್ಗಿಂತನೂ ಮಿಕ್ಕ ಆ್ಯಕ್ಟಿವಿಟಿ ಕೊಡ್ತಾರೆ ಮೇಡಮು. ಬೇರೆ ಎಲ್ಲ ಇದರಲ್ಲೂ ಇದೆ ಎಜುಕೇಷನ್ಗಿಂತನೂ. ನೀವೆಲ್ಲರೂ ಗೌರ್ಮೆಂಟ್ ಸ್ಕೂಲು ಅಂದ ಕೂಡಲೇ ಸ್ವಲ್ಪ ಕೀಳು ನೋಡ್ತಾರೆ, ಆದರೆ ಇಲ್ಲಿ ಯಾವುದು ಇಂಗ್ಲೀಷ್ ಮೀಡಿಯಮ್ಮಿಗೂ ಕಡಿಮೆ ಇಲ್ಲ ಇಲ್ಲಿ. ನನ್ನ ಮಗ ನಾನು ಹೋದ ವರ್ಷ ಸೇರಿಸಿದ್ದೇನೆ UKGಗೆ. ಅವನು ಎಷ್ಟು ತಂಟೆ ಅಂದರೆ ಅವನು ಇವ್ರಿಗೆ ಎಷ್ಟು ಅದನ್ನು ಅವರು ಇದು ಮಾಡಿದ್ದಾರೆ. ಹ್ಯಾಟ್ಸ್ ಆಫ್ ಹೇಳ್ತೀನಿ ನಾನು ಟೀಚರ್ಸಿಗೆ. ತುಂಬ ಒಳ್ಳೆಯ ಸ್ಕೂಲ್ ಇದು. ಅವರು ನಾನು ರೋಡಲ್ಲಿ ನಿಲ್ಲಿಸಿದಾಗ ಎಲ್ಲರೂ ಯಾವ ಸ್ಕೂಲು ಆ ಥರ ಅವನು ಆ ಥರ ಕೇಳ್ತಾಯಿದ್ರು. ಹೊಸಾಡಿಗೆ ಹಾಕಿದ್ರಾ, ಅಷ್ಟು ಚೆನ್ನಾಗಿದೆ. ನೀವೆಲ್ಲರೂ ಈ ಶಾಲೆಗೆ ಎಲ್ಲ ಮಕ್ಕಳ ಪೇರೆಂಟ್ಸಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಎಲ್ಲ ಮಕ್ಕಳನ್ನು ಇದೇ ಶಾಲೆಗೆ ಸೇರಿಸಿ. ಯಾವ ನೀವು ಇಂಗ್ಲೀಷ್ ಮೀಡಿಯಮ್ಮು ಅದು ಯಾವುದಕ್ಕೂ ಇದು ಇಲ್ಲಿ ಕಡಿಮೆ ಇಲ್ಲ. ತುಂಬ ಟೀಚರ್ಸು ಅಷ್ಟೇ ಮಕ್ಕಳನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ.
ನಮಸ್ತೆ.
ನಮಸ್ತೆ, ನನ್ನ ಹೆಸರು ಲತಾ ಮುಳ್ಳಿಕಟ್ಟೆ. ನನ್ನ ಮಗಳು UKG LKG ಇಲ್ಲೇ ಓದಿದ್ದಾಳೆ, ತುಂಬ ಚೆನ್ನಾಗಿ ಓದಿದ್ದಾಳೆ. ಅದಕ್ಕೋಸ್ಕರ ನಾನು ಈ ಸಲವೇ ಒಂದನೇ ಕ್ಲಾಸಿಗೆ ಅವಳಿಗೆ ಇಲ್ಲೇ ಹಾಕಿದೆ. ನಾನು ಹೇಳೋದು ಎಲ್ಲರೂ ಇದೇ ಗೌರ್ಮೆಂಟ್ ಶಾಲೆಯಲ್ಲೇ ಹಾಕಿ, ಎಂತಕ್ಕಂದ್ರೆ ಒಳ್ಳೆ ವಿದ್ಯೆ ಬುದ್ಧಿ ಒಳ್ಳೆ ಇತ್ತು, ಮತ್ತು ಟೀಚರ್ಸ್ ಎಲ್ಲ ಒಳ್ಳೆ ಇದ್ರು. ಅದಕ್ಕೆ ನಾನು ಈ ಸಲ ಒಂದೇ ನನ್ನ ತಮ್ಮನ ಹೆಂಡತಿಗೂ ಅದನ್ನೇ ಹೇಳಿ ಈ ಸಲ ಇಲ್ಲೇ ಹಾಕಿದ್ದೆ ನಾನು ಶಾಲೆಗೆ. ಅದಕ್ಕೆ ಇನ್ನೆಲ್ಲರಿಗೂ ನಾನು ಅದನ್ನೇ ಹೇಳೋದಕ್ಕೆ, ಪೇರೆಂಟ್ಸಿಗೆ ಪೂರ ಜನಿಗೂ ಅಷ್ಟೇ ಹೇಳೋದಕ್ಕೆ ಈ ಶಾಲೆಯಲ್ಲಿ ಹಾಕಿ ಅಂದೇಳಿ ಹೇಳೋದು.
ನನ್ನ ಹೆಸರು ವೈಷ್ಣವಿ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನಗೆ ಈ ಶಾಲೆಗೆ ಬಂದು ತುಂಬ ಖುಷಿ ಇದೆ. ಇಲ್ಲಿನ ಸಹಪಾಠಿಗಳು ನನಗೆ ತುಂಬ ಹೆಲ್ಪನ್ನು ಮಾಡಿದ್ದಾರೆ. ಈ ಶಾಲೆಯ ಉತ್ತಮ ಶಿಕ್ಷಣ ಇರುವುದರಿಂದ ನಾನು ಈ ಶಾಲೆಗೆ ಅನ್ನು ಆಯ್ಕೆ ಮಾಡಿದ್ದೇನೆ.
Sadananda, I am standard 1 to 7th in this school. Now I am studying 8th standard in present year. Available smart classes and computer classes. All teachers sacrificed teachers. We have enjoyed all education activities in this school. Thank you.